BT Lalitha ನಾಯಕ್ರವರ ನೇತೃತ್ವದಲ್ಲಿ ಸುಮಾರು 300ಕ್ಕೂ ಹೆಚ್ಚು ಮುಖಂಡರುಗಳು, ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಬೆಂಬಲವನ್ನು ವ್ಯಕ್ತಪಡಿಸಿ ಇವತ್ತು ಸದಸ್ಯತ್ವವನ್ನು ಸ್ವೀಕಾರವನ್ನ ಮಾಡ್ತಾ ಇದ್ದಾರೆ. ನಾನು ಅವರಿಗೆ ಪಕ್ಷದ ಅಧ್ಯಕ್ಷನಾಗಿ ಬಹಳ ಸಂತೋಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಅವ್ರನ್ನ ಇವತ್ತು ಬರಮಾಡ್ಕೊಳ್ತಾ ಇದ್ದೀನಿ. BT Lalitha ನಾಯಕ್ರವರು ಒಂದು ಕವಿ ಮನಸ್ಸಿನ ಹೋರಾಟದ ರಾಜಕಾರಣಿ. ಅವರ ಬದುಕೇ ಒಂದು ಹೋರಾಟ. ಬಡ ಜನತೆಗೆ ತಂದೆ ಆದಂತ ಒಂದು ಸೇವೆನೇ ಮಾಡಬೇಕು ಅನ್ನೋದು ಮೈಗೂಡಿಸ್ಕೊಂಡು ಒಬ್ಬ ಮಾಜಿ ಮಂತ್ರಿಯಾಗಿ, ಶಾಸಕರಾಗಿ ಕೆಲಸ ಮಾಡಿ ಅನೇಕ ಸಂಘಟನೆಗಳಲ್ಲಿ ಬಡವರ ಧ್ವನಿಯಾಗಿ ಅವರು ಕೆಲಸವನ್ನು ಮಾಡಿಕೊಂಡು ಬಂದದ್ದು ನಮಗೆಲ್ಲ ತಿಳಿದಂತ ವಿಚಾರ. ಹೋರಾಟ ಅನ್ನೋದೇ BT ನಾಯಕ್ರವರ ಬ್ರ್ಯಾಂಡ್. ಮಾನವೀಯತೆಯ ಮೌಲ್ಯಗಳನ್ನ ಇಟ್ಕೊಂಡು ಅವರು ಕೆಲಸ, ಬರಗ, ಅವರ ಬದುಕಿನಲ್ಲಿ ಬರವಣಿಗೆ ಇವೆಲ್ಲ ಕೂಡ ಮಾಡಿಕೊಂಡು ಬಂದಿದ್ದಾರೆ. ಸೊ ಅವರ ಜೊತೆಯಲ್ಲಿ ಬಂದಂತ ಎಲ್ಲ ಕಾರ್ಯಕರ್ತರಿಗೆ ಮತ್ತೊಮ್ಮೆ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ, ನಮ್ಮೆಲ್ಲ ಮುಖಂಡರುಗಳ ಪರವಾಗಿ ಅವರಿಗೆ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಇನ್ನಿಬ್ರು ನಾಯಕರುಗಳು ಮಾತಾಡಿದ್ರು ಅವರ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ. ಬಡವರ ಬಗ್ಗೆ ನಮ್ಮ ಪಕ್ಷ ತಾಳ್ದಂತ ಕಾಳಜಿ, ಇತಿಹಾಸ ಇವೆಲ್ಲ ಕೂಡ. ಭಾರತ್ ಜೋಡೋ ಯಾತ್ರೆಗೆ ಹೋಗ್ತಾ ಇದೆ. ಮೊಳಕಾಲ್ಮೂರ್ ಹತ್ರ, ಹಿರಿಯೂರಿಂದ ಮೊಳಕಾಲ್ಮೂರ್ ಹತ್ರ ಟೀಗೆ ನಿಲ್ಲಿಸಿದ್ದು, ನಾವೆಲ್ಲ ಕೂತಿದ್ದು. ಒಂದು ಹೆಣ್ಮಗಳು ಬಂದು, ರಾಹುಲ್ ಗಾಂಧಿ ಅವರು ಇದ್ದರು, ನಾವೆಲ್ಲ ಇದ್ದು, ನಾನು, ಹರಿಪ್ರಸಾದ್, ಇನ್ನೊಂದಷ್ಟು ಜನ ಲೀಡರ್ಸ್ ಎಲ್ಲ ಇತ್ತು. ಎರಡು ಸೌತೆಕಾಯಿ ಹಿಡ್ಕೊಂಡು ಬಂದು ನಮಗೆ ಕೊಡಕ್ಕೆ ಬಂದು. ಸೊ ರಾಹುಲ್ ಗಾಂಧಿ ಅವರು ಕೇಳ್ತಾರೆ, ಏನದು, ಏನ್ ಕೊಡ್ತಾ ಇದ್ದಾರೆ, ಏನ್ ಹೆಣ್ಮಗಳು ಅಂತ. ಆಗ ನಾನು ಕೇಳಿದೆ, ಎರಡು ಸೌತೆಕಾಯಿ ನನ್ನ ಕೈ ಕೊಟ್ಟರು ಆ ಹೆಣ್ಮಗಳು.
ರಾಹುಲ್ ಗಾಂಧಿ ಅವರಿಗೆ ಕೊಡ್ತಾ ಇದ್ದೀನಪ್ಪ, ಅವ್ರ ಅಜ್ಜಿ ಕೊಟ್ಟಂತ ಭೂಮಿಯಿಂದ ಬೆಳೆದಂತ ಸೌತೆಕಾಯಿ ಇದು ಅಂತೇಳಿ ಕೊಟ್ಟರು. ಇದು ಕಾಂಗ್ರೆಸ್ ಪಕ್ಷದ ಶಕ್ತಿ. ಅದನ್ನೇ ಆತ ನಮ್ಮ ಯುವಕ ತನ್ನ ತಾತ ತಂದೆ ಕೊಟ್ಟಂತ ಭೂಮಿ. ಈ ಕೆಲಸ ಬಿಜೆಪಿಯವ್ರು ಕೊಡ್ಲಿಲ್ಲ. ಉಳೋನ್ಗೆ ಭೂಮಿ, ಆರೋಗ್ಯ, ವಿದ್ಯಾ, ಮನೆ, site, old age pension, widow pension ಇವೆಲ್ಲ ಯಾವ್ದಾದ್ರು ಒಂದು ಪಕ್ಷ ಕೊಟ್ಕೊಂಡು ಬಂದಿದ್ರೆ ಇದು ಬಿಡಿ. ಇವತ್ತು ನಾನು 5 ಗ್ಯಾರಂಟಿ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಹಸ್ದವನಿಗೆ ಅನ್ನ ಕೊಟ್ಟದ್ದು ಮಾತಾಡ್ತಾ ಇಲ್ಲ ನಾನು. ಮೊದಲಿಂದನೂ ಕೂಡ ಈ ಪೆನ್ಷನ್ ಅಂತ ಪ್ರಾರಂಭ ಮಾಡಿದ್ದು ಇಂದಿರಾ ಗಾಂಧಿಯವರಲ್ವೇ? ಇಂಥದ್ದು ಯಾವ್ದಾದ್ರು ಒಂದು ಕಾರ್ಯಕ್ರಮ ಬಡವರ ಬದುಕಿನಲ್ಲಿ ಅವರ ಜೀವನವನ್ನ ಬದಲಾವಣೆ ಮಾಡಿ ಗೌರವವಾಗಿ ಬದುಕನ್ನ ಯಾವ್ದಾದ್ರು ಒಂದು ಪಕ್ಷ ಮೊದಲಿಂದ ಕೂಡ ರೂಪಿಸಿದ್ರೆ ಇದು ನಮ್ಮ ಕಾಂಗ್ರೆಸ್ ಪಕ್ಷನೇ. ಸಂವಿಧಾನದ ಹೆಸರಿನಲ್ಲಿ ನಾವು ಈಗ ಸೇರ್ಕೊಂಡಿದ್ದಾರೆ, ಪೀಠಿಕೆ ಓದಿದ್ದಾರೆ. ಈ ಸಂವಿಧಾನ ಯಾರು ಕೊಟ್ಟಿದ್ದು? ಈ ರಾಷ್ಟ್ರಧ್ವಜ ಯಾರು ಕೊಟ್ಟಿದ್ದು? ಸ್ವಾತಂತ್ರ್ಯ ಯಾರು ತಂದುಕೊಟ್ಟಿದ್ದು? ಇವೆಲ್ಲ ಕೂಡ ರಾಷ್ಟ್ರಗೀತೆ ಯಾರು ಕೊಟ್ರು? ಇಲ್ಲಿ ಬಿಜೆಪಿ ಅವ್ರು ಕೊಟ್ಟಿದ್ರ? ಇಲ್ಲ ಬೇರೆ ದಳದವ್ರು ಕೊಟ್ಟಿದ್ರ? ಇಲ್ಲ ಜಾತ್ಯತೀತ ತತ್ವಕ್ಕೆ ಮೇಲೆ ಒಂದು ಸಂವಿಧಾನ ನಿಂತಿದೆ ಅಂತ ಅಂದ್ರೆ ಯಾರು ಮಾಡಿದ್ರು? ಈಗ ನಮ್ಮ ಬಸವಣ್ಣವ್ರ ಬಗ್ಗೆ ಫೋಟೋ ಹಾಕ್ತಾ ಇದ್ದೀವಿ, ಅವ್ರನ್ನ ನಮ್ಮ ನಾಯಕ, ಸಾಂಸ್ಕೃತಿಕ ನಾಯಕ ಅಂತ ನಾವು ಕರೀತಾ ಇದ್ದೀವಿ. ಅದನ್ನೇನಾದ್ರು ಬಿಜೆಪಿಯವ್ರು ಮಾಡಿದ್ರ? ಅವರ ಮೌಲ್ಯಗಳನ್ನೇನಾದ್ರು ಸಾರಿದ್ರ? ಏನಿಲ್ಲ. ಸಂವಿಧಾನ ಉಳಿಸ್ಬೇಕು ಅಂತೇಳಿ ರಕ್ಷಣೆ ಮಾಡಿ ಇವತ್ತು ನಾವು ಈ ಸಂವಿಧಾನಕ್ಕೆ ಮತ್ತೆ ಮರುಜೀವ ಹಾಳು ಹಾಕ್ತಾ ಇದೆ ಈ ಸಂವಿಧಾನ, ಸಂವಿಧಾನ ಕಿತ್ಕೊಳ್ತಾ ಇದ್ದಾರೆ, ಸಂವಿಧಾನ ಬದಲಾವಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿದಂತ ಸಂದರ್ಭದಲ್ಲಿ ಈ ವರ್ಷ 100 ವರ್ಷ ಆಚರಣೆ ಮಾಡಿದ್ದೇವೆ. ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವವನ್ನು ವಹಿಸಿ 100 ವರ್ಷದ ಆಚೆ ಮೊನ್ನೆ ಬೆಳಗಾಂನಲ್ಲಿ ಮಾಡಿದ್ದೇವೆ. ಆಗ ಏನ್ ಹೇಳಿದ್ರು ನಾವು? ಅದರ ಮೂಲ ಮಂತ್ರ ಏನಿತ್ತು?